Hi friends, welcome to my channel Dumbi Siri. Friends, ಮಳೆಗಾ ಈಗ ಮಳೆಗಾಲ ಬಂತು ಅಂತ ಹೇಳಿದರೆ ಜೇನುಗೂಡಿನ ರಕ್ಷಣೆ ಮತ್ತು ಪಾಲನೆ ಅಂದರೆ ಯಾವ ರೀತಿಯೆಲ್ಲ ಮಾಡಬೇಕು ಅಂತ ಹೇಳಿ ನಾನೊಮ್ಮೆ ಈ ವಿಡಿಯೋದಲ್ಲಿ ಸಣ್ಣ ರೀತಿಯಲ್ಲಿ, ಅಂದರೆ ತುಂಬ ಏನು ಗೊತ್ತಿಲ್ಲ, ಬಟ್ ಸಣ್ಣ ರೀತಿಯಲ್ಲಿ ಯಾವ ರೀತಿಯೆಲ್ಲ ಮಾಡ್ತೇವೆ ಅಂತ ಹೇಳಿ, ಅಂದರೆ ನಾನು ಯಾವ ರೀತಿ ಅದನ್ನು ಸಾಕ್ತಾ ಇದ್ದೇನೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿಕೊಡ್ತೇನೆ. ಫ್ರೆಂಡ್ಸ್, ಈಗ ಮಳೆಗಾಲ ಮಳೆಗಾಲ ಬಂತಲ್ವಾ, ಹಾಗಾಗಿ ಈಗ ಒಂದ್ಸಲ ಫೀಡಿಂಗ್ ಮತ್ತು ಒಂದ್ಸಲ ಇದು ಬ್ರೂಡು ಎಲ್ಲ ಚೆಕ್ ಮಾಡ್ತಿರೋದೊಂದು ಈಗ ಮಳೆಗಾಲದ ಕೆಲಸ ಅಂತ ಹೇಳಿದರೆ ಹಾಗೆ ಫೀಡಿಂಗ್ ಕೊಡೋದೊಂದು ಮುಖ್ಯವಾಗಿ ಮಾಡುವಂಥದ್ದು. ಆನಂತರ ಬ್ರೂಡ್ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಏನಾದರೂ ಕಪ್ಪಾಗಿ ಅಂತ ಬ್ರೂಡನ್ನೆಲ್ಲ ಒಮ್ಮೆ ಚೆಕ್ ಮಾಡಿ ಚೆಕ್ ಮಾಡಿ ನೋಡಬೇಕು. ಹಾಗೆಯೇ ಸ್ವಲ್ಪ ಏನು ಫೀಡಿಂಗ್ ಸ್ವಲ್ಪ ಇನ್ನು ಶುರು ಮಾಡಬೇಕು ಅಂತ ಇದ್ದೇನೆ. ಅಂತೂ ಜೂನು ಥರ್ಡ್ ವೀಕಲ್ಲಿ ಶುರು ಮಾಡ್ತಾ ಇದ್ದೇನೆ. ದೀಪನಲ್ಲ ವಿಡಿಯೋ ದೀಪ ಅಂತೂ ಈ ಸೂಪರನ್ನು ತೆಗಿಬೇಕು ಅಂತ ಒಂದು ಪ್ಲ್ಯಾನಲ್ಲಿದ್ದೇನೆ. ಇದು ಎಕ್ಸ್ಟ್ರಾ ಸೂಪರ್ ಎಕ್ಸ್ಟ್ರಾ ಸೂಪರನ್ನು ಕೂಡ ಈ ಸಲ ಒಂದು ತೆಗಿಬೇಕು ಅಂತ ಇದ್ದೇನೆ. ಹಾಗೆ ಅಂದರೆ ಅದರಲ್ಲಿ ಒಂದು ಎರಡು ಫ್ರೇಮ್ನಷ್ಟು ಇಟ್ಟು ಮತ್ತೆ ಹೇಗೆ ಇದು ಸಕ್ಕರೆ ಪಾಕ ಇಡಬೇಕಲ್ಲ, ಸೊ ಎರಡು ಮಾತ್ರ ಇಟ್ಟು ಮತ್ತೆ ಐದು ಫ್ರೇಮಲ್ಲಿ ಎರಡನ್ನು ತೆಗೆದು ಮತ್ತೆ ಮೂರನ್ನು ಮನೆಗೆ ಬೇಡ ಅಂತ ಹೇಳಿ. ಫ್ರೆಂಡ್ಸ್, ಈಗ ಬ್ರೂಡ್ ಚೆಕ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಹೀಗೆ ನಾನು ಬ್ರೂಡ್ ಚೆಕ್ ಮಾಡ್ತಾ ಇದ್ದೇನೆ. ಯಾವುದಾದ್ರೂ ಕಪ್ಪಾಗಿರೋದು ಅಥವಾ ಏನಾದರೂ ಮೊಟ್ಟೆ ಇರುವಂಥದ್ದನ್ನು ಬೇಡ, ತೆಗಿಲಿಕ್ಕಿಲ್ಲ. ಅಂತೂ ಮೊಟ್ಟೆ ಯಾವುದರಲ್ಲೂ ಕಾಣ್ತಾ ಇಲ್ಲ. ಮೊಟ್ಟೆ ಈ ಸಲ ಸ್ವಲ್ಪ ಕಡಿಮೆ ಉಂಟು. ಕಪ್ಪಾಗಿರುವಂತಹ ಲಕ್ಷಣ ಏನಾದರೂ ಇದ್ರೆ ತೆಗೆದು ಬಿಡುವ ಅಂತೇಳಿ. ಹಾಗೆ ಒಮ್ಮೆ ಒಂದೊಂದನ್ನೊಮ್ಮೆ ಚೆಕ್ ಮಾಡ್ತಾ ನೋಡಿದರೆ ನಮಗೂ ಕನ್ಫರ್ಮ್ ಆಗ್ತದಲ್ಲ ಯಾವುದು ಇದುಂಟು ಅಂತೇಳಿ.
ಈಗ ನಾನು ಒಂದನ್ನೀಗ ಸೆಲೆಕ್ಟ್ ಮಾಡಿದ್ದೇನೆ ತೆಗು ತೆಗೆಯುವ ಅಂತ ಹೇಳಿ. ನೋಡಿ, ಮತ್ತೊಂದು ಅದಕ್ಕೆ ಇಟ್ಟಿದ್ದೆಲ್ಲ ನಾನು ಅದರ ಮೇಲೆ ಎಕ್ಸ್ಟ್ರಾ ಸೂಪರ್ನ ಮೇಲೆ ಇಟ್ಟಿದ್ದೆ. ಸೊ ಮತ್ತೆ ಅದ್ರ ಮೇಲೆ ಬಂದು ಕುತ್ಕೊಳ್ಳಿತು. ಇದನ್ನೀಗ ರಿಮೂವ್ ಮಾಡಬೇಕು ಅಂತ ಇದ್ದೇನೆ. ಸ್ವಲ್ಪ ಜೇನುತುಪ್ಪ ಇತ್ತು ಇದ್ರೊಳಗೆ, ಆದ್ರೂ ಪರವಾಗಿಲ್ಲ, ಇದಕ್ಕೆ ಸ್ವಲ್ಪ ಮಳೆಗಾಲದಲ್ಲಿ ಕೆಲಸ ಬೇಕಲ್ವಾ, ಆದ ಕಾರಣ ತೆಗಿವಾ ಅಂತ ಹೇಳಿ ನಮ್ಮ ಟ್ರೈನರ್ ಹೇಳಿದ್ರು ಈ ರೀತಿ ಮಾಡಿ ಉಳಿಯುತ್ತೆ ಅಂತ. ಲಾಸ್ಟ್ ಟೈಮ್ ಸೊಳ್ಳೆಗಳ ಕಾಟ, ತೋಟ ಅಲ್ವಾ, ಸೊಳ್ಳೆಗಳ ಕಾಟ ತುಂಬಾನೇ ಉಂಟು. ಹ್ಮ್ ಟ್ರೈನರ್ ಹೇಳಿದ್ರು ಸ್ವಲ್ಪ ಕಪ್ಪಾಗಿದ್ರು ಇರುವಂತಹ ಬ್ರೂಡನ್ನು ಮೇಲೆ ಚೆಕ್ ಮಾಡಿ ರಿಮೂವ್ ಮಾಡಿ ಅಂತ. ಸೊ ಸ್ವಲ್ಪ ಸ್ಮೋಕ್ ಕೊಟ್ಟು ತೆಗಿತಾ ಇದ್ದೇನೆ. ಸ್ವಲ್ಪ ಈ ರೀತಿ ಇದರ ಫ್ರೇಮನ್ನು ಸ್ವಲ್ಪ ಕ್ಲೀನ್ ಮಾಡಿ ಇಡುವ ಅಂತ. ಹೀಗೆ ಸೈಡಲ್ಲಿ ಇಟ್ಟು ಬಿಡುವ, ಲಾಸ್ಟ್ ಅಂದ್ರೆ ಫ್ರೇಮನ್ನು ಸೈಡ್ ಇಟ್ಟು ಬಿಡುವ ಅಂತ ಹೇಳಿ. ಎಲ್ಲ ಸೂಪರ್ ನೋಡಿ, ಇದನ್ನೀಗ ತೆಗೆದು ಸಕ್ಕರೆ ಪಾಕ ಇಡ್ಲಿಕ್ಕೆ ಈಗ ಎರಡು ರಿಂಗ್ ತಗೊಂಡು ಬಂದಿದ್ದೇನೆ. ಈ ಸಲ ಅಂದ್ರೆ ಆ ಜೇನುಹುಳುಗಳ ಸಂಖ್ಯೆ ಹೆಚ್ಚಾಗಿರುವುದ್ರಿಂದ ಆ ಈ ಸಲ ನಾನು ಎರಡು ಗಿರಟೆಯಷ್ಟು ಇದು ಇಡ್ತಾ ಇದ್ದೇನೆ. ಮುಚ್ಚಿಡುವ ಫ್ರೆಂಡ್ಸ್. ಈಗ ಇದರ ಕೆಲಸ ಮಾಡಿ ಆಗಿದೆ ಇಷ್ಟು. ಒಂದು ಬ್ರೂಡ್ ಎಲ್ಲ ತೆಗ್ದಾಯ್ತು ನೋಡಿ. ಒಂದು ಬ್ರೂಡ್ ಸ್ವಲ್ಪ ಕಪ್ಪಾಗಿತ್ತು, ಸೊ ಎಲ್ಲ ತೆಗ್ದಿದ್ದೇನೆ. ಸ್ವಲ್ಪ ಸ್ವಲ್ಪ ಏನೋ ಜೇನು ಇತ್ತು ಈಚೆ ಕೆಳಗಿನ ಪೋರ್ಷನ್ ಅಲ್ಲಿ ಅಷ್ಟೇನು ಕಾಣ್ತಾ ಇರ್ಲಿಲ್ಲ. ಸೊ ಈಗ ಇದ್ರ ಬೆಳಗ್ಗಿನ ಅಂದ್ರೆ ಒಂದ್ಸಲ ಸಕ್ಕರೆ ಪಾಕ ಇಡುವಂತಹ ಕೆಲಸ ಮುಗಿಯಿತು. ನೆಕ್ಸ್ಟ್ ವೀಕ್ ಮತ್ತೆ ಸಂಡೇ ಬಂದ್ರೆ ಮತ್ತೆ ಒಂದ್ಸಲ ಇಡ್ಬೇಕಾಗ್ತದೆ.